ಕುಂಭಮೇಳದಲ್ಲಿ ಕರ್ನಾಟಕದ, ಅದರಲ್ಲೂ belagavi ಯ ನಾಲ್ವರು ಮೃತಪಟ್ಟಿದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರರಾದಂತಹ Mrunal Hebbalkar ಅವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ಕರ್ನಾಟಕದ ನಾಲ್ವರು ಮೃತಪಟ್ಟಿರುವಂಥದ್ದು, ಅವರ ಕುಟುಂಬಸ್ಥರ ಜೊತೆ ಕೂಡ ನೀವು ಮಾತನಾಡಿರುವಂಥದ್ದು, ಏನು ಹೇಳ್ತೀರಿ ಸರ್?
ನಿಜವಾಗ್ಲೂ ಇದು ಬಹಳ ದುಃಖಕರವಾದಂಥ ಒಂದು ಸಂಗತಿ. ಯಾಕಂದರೆ ಕುಂಭಮೇಳಕ್ಕೆ ಎಲ್ಲರೂ ತಮ್ಮ ಪರಂಪರೆ ಪ್ರಕಾರ ಏನೋ ಒಂದು ಮನಸ್ಸಿನಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಪಡ್ತಾರೆ ಈ ಅಂತ ಒಂದು ಒಳ್ಳೆ ಗಳಿಗೆಯಲ್ಲಿ ಹೋಗಿರ್ತಾರೆ. ಅಂಥ ಸಮಯದಲ್ಲಿ ಇದೊಂದು ಕಾಲು ತುಳಿತಕ್ಕೆ, ಅದರಲ್ಲೂ ಹೆಚ್ಚಿನ ಹೆಚ್ಚು ನಮ್ಮ belagavi ಜಿಲ್ಲೆಯಿಂದ 4 ಜನ, belagavi ಲೋಕಸಭೆ ಕ್ಷೇತ್ರದಿಂದ 4 ಜನ ಈ ಥರ ದುರ್ಘಟನೆಯಲ್ಲಿ ತೀರ್ಕೊಂಡು ಹೋಗಿದ್ದಾರೆ. ಹಾಗೆ ಅಂತ ವಿಷಯ ಕೇಳಿದ ತಕ್ಷಣವೇ ನಾನು ಕರ್ನಾಟಕ ಭವನದಲ್ಲಿ ಇದ್ದೆ. ಅದಕ್ಕೆ ಒಂದೆರಡು ಮೂರು ಕೆಲಸ ಮುಗಿಸ್ಕೋಬೇಕಾದ್ರೆ ವಿಷಯ ತಿಳಿದ ತಕ್ಷಣ ನಾನಾಗಿರ್ಬೋದು, ನಮ್ಮ ಮಾಜಿ ಮಂತ್ರಿಗಳಾದಂಥ TB Jayachandra ಸಾಹೇಬರಾಗಿರ್ಬೋದು, ನಾವು ಇಲ್ಲಿ ಬಂದು ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಬಹಳ ಒಂದು ದುಃಖ, ಇನ್ನೂ ಕೂಡ ಅವರು ಟ್ರಾಮಾದಿಂದ ಹೊರಗಡೆ ಬಂದಿಲ್ಲ, ಅವ್ರಿಗಿನ್ನೂ ಬಿಲೀವ್ ಆಗ್ತಾ ಇಲ್ಲ, ನಾವು ದೇವರ ದರ್ಶನಕ್ಕೆ ಹೋದವರು ಈ ಥರ ನಮ್ಮ ಜೊತೆಗೆ ಆಗ್ಬಿಡ್ತಲ್ಲ ಅಂತ ಅವರು ಭಾಳ ಬೇಜಾರದಲ್ಲಿದ್ದಾರೆ. ಆದರೆ ಆ ಹುಡುಗಿ ಜೊತೆ ನಾನು ಮಾತಾಡಬೇಕಾದ್ರೆ ಕೆಲವು ವಿಷಯಗಳನ್ನು ಅವಳು ನನಗೆ ಹೇಳಿದ್ಲು. ಬರೇ ನಾಲ್ಕೇ ನಾಲ್ಕು ಪೊಲೀಸರು ಅಲ್ಲೇನಾದರೂ ಇದ್ದಿದ್ರೆ ನಮ್ಮೆಲ್ಲ ಜೀವನ ಉಳಿತಾ ಇತ್ತು ಅಂತ ಹೇಳಿದ ಮೇಲೆ ನನಗೂ ಬಹಳ ಆಶ್ಚರ್ಯ ಆಗುತ್ತೆ. ಇಷ್ಟೊಂದು ಜನ ಅಲ್ಲಿ ಸೇರಿದಾಗ ಅಲ್ಲಿನ ಸರ್ಕಾರ ಆಗಿರ್ಬೋದು, ಅಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು, ಪ್ರತಿಯೊಬ್ಬರನ್ನ ಒಂದು ಒಂದು ಒಳ್ಳೆಯ ಮನಸ್ಸಿಂದ ಅವರು ಕರೆದುಕೊಂಡ್ರು, ಬನ್ನಿ ನಮ್ಮ ಪ್ರಯಾಗರಾಜ್ಗೆ ಅಂತ. ಆದರೆ ಈ ಥರ ವ್ಯವಸ್ಥೆ ಅಲ್ಲಿ ಇರುತ್ತೆ ಅಂತ ಯಾರಿಗೂ ಕೂಡ ಅನಿಸಿರ್ಲಿಲ್ಲ. ಹಾಗಾಗಿ
ಹಾಗಿದ್ರೆ ಅಲ್ಲಿನ ವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದು.
ಅಲ್ಲಿ ವ್ಯವಸ್ಥೆ ಕೂಡ ಸರಿ ಇರಲಿಲ್ಲ, ಅಲ್ಲಿ ಯಾವ ಅಧಿಕಾರಿ ಕೂಡ ಇರಲಿಲ್ಲ, ಸಾಕಷ್ಟು ಜನ ಅಲ್ಲಿ ಹೋಗಿದ್ರು. ಈ ಕುಟುಂಬಸ್ಥರು ಏನು ನಮ್ಗೆ ಹೇಳಿದ್ರು ಅದನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅವರು ತಮ್ಮ ದುಃಖಗಳನ್ನು ಹೇಳ್ತಿರ್ಬೇಕಾದ್ರೆ ಈ ವಿಷಯಗಳನ್ನು ಅವ್ರು ಹೇಳಿದರು.
ಈಗ ಪ್ರಮುಖವಾಗಿ ಅವರ ಕುಟುಂಬಸ್ಥರ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ಯಾರ್ಯಾರು ಹೋಗಿದ್ದಾರೆ, ಇನ್ನೂ ಕೆಲವರು ಅಲ್ಲೇ ಇದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ತಮಗೇನಿದೆ ಮಾಹಿತಿ?
ಅವರು ಒಂದು 60 ಜನ ಗ್ರೂಪಲ್ಲಿ ಹೋಗಿದ್ರು. 60 ಜನ ಗ್ರೂಪಲ್ಲಿ ಹೋದಾಗ ಸಾಕಷ್ಟು ಫ್ಯಾಮ್ಲೀಸ್ಗಳಿದ್ವು ಅವ್ರ ಜೊತೆಗೆ, ಸ್ವಲ್ಪ ಫ್ರೆಂಡ್ಸ್ ಒಟ್ಟಿಗೆ ಹೋಗಿ ಕೂಡ ಹೋಗಿದ್ರು. 60 ಜನರಲ್ಲಿ ಬಹಳಷ್ಟು ಫ್ಯಾಮ್ಲೀಸ್ ಕೂಡ ಹೋಗಿದ್ವು. ಅವ್ರ ಜೊತೆ ಚರ್ಚೆ ಮಾಡಿದೆ, ಅವ್ರ ಜೊತೆ ಇದ್ದಂಥ ಕೆಲವು ರಿಲೇಟಿವ್ಸ್ದು ಕೂಡ ನಂಬರ್ ನಾನು ತೊಗೊಂಡೆ. ಅವ್ರ ಜೊತೆಗೂ ನಾನು ಮಾತಾಡಿ, ಇವರೆಲ್ಲ ಇಲ್ಲಿ ಸೇಫ್ ಇದ್ದಾರೆ, ಆದಷ್ಟು ಬೇಗನೆ ಆ ಏನು 4 ಡೆಡ್ ಬಾಡೀಸ್ ಇದೆ ಅದನ್ನ ಸರಿಯಾಗಿ ಕೆಮಿಕಲೆಲ್ಲ ಹಾಕಿ ಪ್ಯಾಕ್ ಮಾಡಿ ಕಾಫಿನ ಮುಖಾಂತರ ಬೆಳಗಾಂ ಕಳಿಸ್ಕೊಡೋ ಡ್ಯೂಟಿನ ನಿಜವಾಗ್ಲೂ ನಾವು ಕರ್ನಾಟಕ ಭವನ್ನ ಎಲ್ಲ ಅಧಿಕಾರಿಗಳಿಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳ್ತೀವಿ, ಬಹಳ ಕಡಿಮೆ. ಯಾಕಂದರೆ ಬಹಳ ಕಮ್ಮಿ ಸಂದರ್ಭದಲ್ಲಿ ಇಷ್ಟೊಂದು ಒಳ್ಳೆಯ ವ್ಯವಸ್ಥೆನ ಅವ್ರು ಮಾಡಿ ಬೇಗನೆ ಬೆಳಗಾವಿಗೆ ಕಳಿಸ್ಕೊಡುವಂಥ ಒಂದು ಕೆಲಸ ಮಾಡ್ತಾಯಿದ್ರು.
ಧನ್ಯವಾದಗಳು ಸರ್. ಇದಿಷ್ಟು Mrunal Hebbalkar ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮನೀಶ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ. ಕುಂಭಮೇಳದಲ್ಲಿ ಕರ್ನಾಟಕದ, ಅದರಲ್ಲೂ belagavi ಯ ನಾಲ್ವರು ಮೃತಪಟ್ಟಿದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರರಾದಂತಹ Mrunal Hebbalkar ಅವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ಕರ್ನಾಟಕದ ನಾಲ್ವರು ಮೃತಪಟ್ಟಿರುವಂಥದ್ದು, ಅವರ ಕುಟುಂಬಸ್ಥರ ಜೊತೆ ಕೂಡ ನೀವು ಮಾತನಾಡಿರುವಂಥದ್ದು, ಏನು ಹೇಳ್ತೀರಿ ಸರ್?
ನಿಜವಾಗ್ಲೂ ಇದು ಬಹಳ ದುಃಖಕರವಾದಂಥ ಒಂದು ಸಂಗತಿ. ಯಾಕಂದರೆ ಕುಂಭಮೇಳಕ್ಕೆ ಎಲ್ಲರೂ ತಮ್ಮ ಪರಂಪರೆ ಪ್ರಕಾರ ಏನೋ ಒಂದು ಮನಸ್ಸಿನಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಪಡ್ತಾರೆ ಈ ಅಂತ ಒಂದು ಒಳ್ಳೆ ಗಳಿಗೆಯಲ್ಲಿ ಹೋಗಿರ್ತಾರೆ. ಅಂಥ ಸಮಯದಲ್ಲಿ ಇದೊಂದು ಕಾಲು ತುಳಿತಕ್ಕೆ, ಅದರಲ್ಲೂ ಹೆಚ್ಚಿನ ಹೆಚ್ಚು ನಮ್ಮ belagavi ಜಿಲ್ಲೆಯಿಂದ 4 ಜನ, belagavi ಲೋಕಸಭೆ ಕ್ಷೇತ್ರದಿಂದ 4 ಜನ ಈ ಥರ ದುರ್ಘಟನೆಯಲ್ಲಿ ತೀರ್ಕೊಂಡು ಹೋಗಿದ್ದಾರೆ. ಹಾಗೆ ಅಂತ ವಿಷಯ ಕೇಳಿದ ತಕ್ಷಣವೇ ನಾನು ಕರ್ನಾಟಕ ಭವನದಲ್ಲಿ ಇದ್ದೆ. ಒಂದೆರಡು ಮೂರು ಕೆಲಸ ಮುಗಿಸ್ಕೋಬೇಕಾದ್ರೆ ವಿಷಯ ತಿಳಿದ ತಕ್ಷಣ ನಾನಾಗಿರ್ಬೋದು, ನಮ್ಮ ಮಾಜಿ ಮಂತ್ರಿಗಳಾದಂಥ TB Jayachandra ಸಾಹೇಬರಾಗಿರ್ಬೋದು, ನಾವು ಇಲ್ಲಿ ಬಂದು ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಬಹಳ ಒಂದು ದುಃಖ, ಇನ್ನೂ ಕೂಡ ಅವರು ಟ್ರಾಮಾದಿಂದ ಹೊರಗಡೆ ಬಂದಿಲ್ಲ, ಅವ್ರಿಗಿನ್ನೂ ಬಿಲೀವ್ ಆಗ್ತಾ ಇಲ್ಲ, ನಾವು ದೇವರ ದರ್ಶನಕ್ಕೆ ಹೋದವರು ಈ ಥರ ನಮ್ಮ ಜೊತೆಗೆ ಆಗ್ಬಿಡ್ತಲ್ಲ ಅಂತ ಅವರು ಭಾಳ ಬೇಜಾರದಲ್ಲಿದ್ದಾರೆ. ಆದರೆ ಆ ಹುಡುಗಿ ಜೊತೆ ನಾನು ಮಾತಾಡಬೇಕಾದ್ರೆ ಕೆಲವು ವಿಷಯಗಳನ್ನು ಅವಳು ನನಗೆ ಹೇಳಿದ್ಲು. ಬರೇ ನಾಲ್ಕೇ ನಾಲ್ಕು ಪೊಲೀಸರು ಅಲ್ಲೇನಾದರೂ ಇದ್ದಿದ್ರೆ ನಮ್ಮೆಲ್ಲ ಜೀವನ ಉಳಿತಾ ಇತ್ತು ಅಂತ ಹೇಳಿದ ಮೇಲೆ ನನಗೂ ಬಹಳ ಆಶ್ಚರ್ಯ ಆಗುತ್ತೆ. ಇಷ್ಟೊಂದು ಜನ ಅಲ್ಲಿ ಸೇರಿದಾಗ ಅಲ್ಲಿನ ಸರ್ಕಾರ ಆಗಿರ್ಬೋದು, ಅಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು, ಪ್ರತಿಯೊಬ್ಬರನ್ನ ಒಂದು ಒಂದು ಒಳ್ಳೆಯ ಮನಸ್ಸಿಂದ ಅವರು ಕರೆದುಕೊಂಡ್ರು, ಬನ್ನಿ ನಮ್ಮ ಪ್ರಯಾಗರಾಜ್ಗೆ ಅಂತ. ಆದರೆ ಈ ಥರ ವ್ಯವಸ್ಥೆ ಅಲ್ಲಿ ಇರುತ್ತೆ ಅಂತ ಯಾರಿಗೂ ಕೂಡ ಅನಿಸಿರ್ಲಿಲ್ಲ. ಹಾಗಾಗಿ
ಹಾಗಿದ್ರೆ ಅಲ್ಲಿನ ವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದು.
ಅಲ್ಲಿ ವ್ಯವಸ್ಥೆ ಕೂಡ ಸರಿ ಇರಲಿಲ್ಲ, ಅಲ್ಲಿ ಯಾವ ಅಧಿಕಾರಿ ಕೂಡ ಇರಲಿಲ್ಲ. ಸಾಕಷ್ಟು ಜನ ಅಲ್ಲಿ ಹೋಗಿದ್ರು. ಈ ಕುಟುಂಬಸ್ಥರು ಏನು ನಮ್ಗೆ ಹೇಳಿದ್ರು ಅದನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅವರು ತಮ್ಮ ದುಃಖಗಳನ್ನು ಹೇಳ್ತಿರ್ಬೇಕಾದ್ರೆ ಈ ವಿಷಯಗಳನ್ನು ಅವ್ರು ಹೇಳಿದರು.
ಈಗ ಪ್ರಮುಖವಾಗಿ ಅವರ ಕುಟುಂಬಸ್ಥರ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ಯಾರ್ಯಾರು ಹೋಗಿದ್ದಾರೆ, ಇನ್ನೂ ಕೆಲವರು ಅಲ್ಲೇ ಇದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ತಮಗೇನಿದೆ ಮಾಹಿತಿ?
ಅವರು ಒಂದು 60 ಜನ ಗ್ರೂಪಲ್ಲಿ ಹೋಗಿದ್ರು. 60 ಜನ ಗ್ರೂಪಲ್ಲಿ ಹೋದಾಗ ಸಾಕಷ್ಟು ಫ್ಯಾಮ್ಲೀಸ್ಗಳಿದ್ವು ಅವ್ರ ಜೊತೆಗೆ. ಸ್ವಲ್ಪ ಫ್ರೆಂಡ್ಸ್ ಒಟ್ಟಿಗೆ ಹೋಗಿ ಕೂಡ ಹೋಗಿದ್ರು. 60 ಜನರಲ್ಲಿ ಬಹಳಷ್ಟು ಫ್ಯಾಮ್ಲೀಸ್ ಕೂಡ ಹೋಗಿದ್ವು. ಅವ್ರ ಜೊತೆ ಚರ್ಚೆ ಮಾಡಿದೆ, ಅವ್ರ ಜೊತೆ ಇದ್ದಂಥ ಕೆಲವು ರಿಲೇಟಿವ್ಸ್ದು ಕೂಡ ನಂಬರ್ ನಾನು ತೊಗೊಂಡೆ. ಅವ್ರ ಜೊತೆಗೂ ನಾನು ಮಾತಾಡಿ, ಇವರೆಲ್ಲ ಇಲ್ಲಿ ಸೇಫ್ ಇದ್ದಾರೆ, ಆದಷ್ಟು ಬೇಗನೆ ಏನು 4 ಡೆಡ್ ಬಾಡೀಸ್ ಇದೆ ಅದನ್ನ ಸರಿಯಾಗಿ ಕೆಮಿಕಲೆಲ್ಲ ಹಾಕಿ ಪ್ಯಾಕ್ ಮಾಡಿ ಕಾಫಿನ ಮುಖಾಂತರ ಬೆಳಗಾಂ ಕಳಿಸ್ಕೊಡೋ ಡ್ಯೂಟಿನ ನಿಜವಾಗ್ಲೂ ನಾವು ಕರ್ನಾಟಕ ಭವನ್ನ ಎಲ್ಲ ಅಧಿಕಾರಿಗಳಿಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳ್ತೀವಿ, ಬಹಳ ಕಡಿಮೆ. ಯಾಕಂದರೆ ಬಹಳ ಕಮ್ಮಿ ಸಂದರ್ಭದಲ್ಲಿ ಇಷ್ಟೊಂದು ಒಳ್ಳೆ ವ್ಯವಸ್ಥೆನ ಅವ್ರು ಮಾಡಿ ಬೇಗನೆ belagavi ಕಳಿಸ್ಕೊಡುವಂಥ ಒಂದು ಕೆಲಸ ಮಾಡ್ತಾಯಿದ್ರು.
ಧನ್ಯವಾದಗಳು ಸರ್. ಇದಿಷ್ಟು Mrunal Hebbalkar ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮನೀಶ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ. ಕುಂಭಮೇಳದಲ್ಲಿ ಕರ್ನಾಟಕದ, ಅದರಲ್ಲೂ belagavi ಯ ನಾಲ್ವರು ಮೃತಪಟ್ಟಿದ್ದು, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರರಾದಂತಹ Mrunal Hebbalkar ಅವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ಕರ್ನಾಟಕದ ನಾಲ್ವರು ಮೃತಪಟ್ಟಿರುವಂಥದ್ದು, ಅವರ ಕುಟುಂಬಸ್ಥರ ಜೊತೆ ಕೂಡ ನೀವು ಮಾತನಾಡಿರುವಂಥದ್ದು, ಏನು ಹೇಳಿದೆ ಸರ್?
ನಿಜವಾಗ್ಲೂ ಇದು ಬಹಳ ದುಃಖಕರವಾದಂಥ ಒಂದು ಸಂಗತಿ. ಯಾಕಂದರೆ ಕುಂಭಮೇಳಕ್ಕೆ ಎಲ್ಲರೂ ತಮ್ಮ ಪರಂಪರೆ ಪ್ರಕಾರ ಏನೋ ಒಂದು ಮನಸ್ಸಿನಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಪಡ್ತಾರೆ ಈ ಅಂತ ಒಂದು ಒಳ್ಳೆ ಗಳಿಗೆಯಲ್ಲಿ ಹೋಗಿರ್ತಾರೆ. ಅಂಥ ಸಮಯದಲ್ಲಿ ಇದೊಂದು ಕಾಲು ತುಳಿತಕ್ಕೆ, ಅದರಲ್ಲೂ ಹೆಚ್ಚಿನ ಹೆಚ್ಚು ನಮ್ಮ belagavi ಜಿಲ್ಲೆಯಿಂದ 4 ಜನ, belagavi ಲೋಕಸಭೆ ಕ್ಷೇತ್ರದಿಂದ 4 ಜನ ಈ ಥರ ದುರ್ಘಟನೆಯಲ್ಲಿ ತೀರ್ಕೊಂಡು ಹೋಗಿದ್ದಾರೆ. ಹಾಗೆ ಅಂತ ವಿಷಯ ಕೇಳಿದ ತಕ್ಷಣವೇ ನಾನು ಕರ್ನಾಟಕ ಭವನದಲ್ಲಿ ಇದ್ದೆ. ಒಂದೆರಡು ಮೂರು ಕೆಲಸ ಮುಗಿಸ್ಕೋಬೇಕಾದ್ರೆ ವಿಷಯ ತಿಳಿದ ತಕ್ಷಣ ನಾನಾಗಿರ್ಬೋದು, ನಮ್ಮ ಮಾಜಿ ಮಂತ್ರಿಗಳಾದಂಥ TB Jayachandra ಸಾಹೇಬರಾಗಿರ್ಬೋದು, ನಾವು ಇಲ್ಲಿ ಬಂದು ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಬಹಳ ಒಂದು ದುಃಖ, ಇನ್ನೂ ಕೂಡ ಅವರು ಟ್ರಾಮಾದಿಂದ ಹೊರಗಡೆ ಬಂದಿಲ್ಲ, ಅವ್ರಿಗಿನ್ನೂ ಬಿಲೀವ್ ಆಗ್ತಾ ಇಲ್ಲ, ನಾವು ದೇವರ ದರ್ಶನಕ್ಕೆ ಹೋದವರು ಈ ಥರ ನಮ್ಮ ಜೊತೆಗೆ ಆಗ್ಬಿಡ್ತಲ್ಲ ಅಂತ ಅವರು ಭಾಳ ಬೇಜಾರದಲ್ಲಿದ್ದಾರೆ. ಆದರೆ ಆ ಹುಡುಗಿ ಜೊತೆ ನಾನು ಮಾತಾಡಬೇಕಾದ್ರೆ ಕೆಲವು ವಿಷಯಗಳನ್ನು ಅವಳು ನನಗೆ ಹೇಳಿದ್ಲು. ಬರೇ ನಾಲ್ಕೇ ನಾಲ್ಕು ಪೊಲೀಸರು ಅಲ್ಲೇನಾದರೂ ಇದ್ದಿದ್ರೆ ನಮ್ಮೆಲ್ಲ ಜೀವನ ಉಳಿತಾ ಇತ್ತು ಅಂತ ಹೇಳಿದ ಮೇಲೆ ನನಗೂ ಬಹಳ ಆಶ್ಚರ್ಯ ಆಗುತ್ತೆ. ಇಷ್ಟೊಂದು ಜನ ಅಲ್ಲಿ ಸೇರಿದಾಗ ಅಲ್ಲಿನ ಸರ್ಕಾರ ಆಗಿರ್ಬೋದು, ಅಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು, ಪ್ರತಿಯೊಬ್ಬರನ್ನ ಒಂದು ಒಂದು ಒಳ್ಳೆಯ ಮನಸ್ಸಿಂದ ಅವರು ಕರೆದುಕೊಂಡ್ರು, ಬನ್ನಿ ನಮ್ಮ ಪ್ರಯಾಗರಾಜ್ಗೆ ಅಂತ. ಆದರೆ ಈ ಥರ ವ್ಯವಸ್ಥೆ ಅಲ್ಲಿ ಇರುತ್ತೆ ಅಂತ ಯಾರಿಗೂ ಕೂಡ ಅನಿಸಿರ್ಲಿಲ್ಲ. ಹಾಗಾಗಿ
ಹಾಗಿದ್ರೆ ಅಲ್ಲಿನ ವ್ಯವಸ್ಥೆ ಸರಿ ಇಲ್ಲ ಅನ್ನುವಂಥದ್ದು.
ಅಲ್ಲಿ ವ್ಯವಸ್ಥೆ ಕೂಡ ಸರಿ ಇರಲಿಲ್ಲ, ಅಲ್ಲಿ ಯಾವ ಅಧಿಕಾರಿ ಕೂಡ ಇರಲಿಲ್ಲ. ಸಾಕಷ್ಟು ಜನ ಅಲ್ಲಿ ಹೋಗಿದ್ರು. ಈ ಕುಟುಂಬಸ್ಥರು ಏನು ನಮ್ಗೆ ಹೇಳಿದ್ರು ಅದನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅವರು ತಮ್ಮ ದುಃಖಗಳನ್ನು ಹೇಳ್ತಿರ್ಬೇಕಾದ್ರೆ ಈ ವಿಷಯಗಳನ್ನು ಅವ್ರು ಹೇಳಿದರು.
ಈಗ ಪ್ರಮುಖವಾಗಿ ಅವರ ಕುಟುಂಬಸ್ಥರ ಜೊತೆ ಮಾತನಾಡಿದಂಥ ಸಂದರ್ಭದಲ್ಲಿ ಯಾರ್ಯಾರು ಹೋಗಿದ್ದಾರೆ, ಇನ್ನೂ ಕೆಲವರು ಅಲ್ಲೇ ಇದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ತಮಗೇನಿದೆ ಮಾಹಿತಿ?
ಅವರು ಒಂದು 60 ಜನ ಗ್ರೂಪಲ್ಲಿ ಹೋಗಿದ್ರು. 60 ಜನ ಗ್ರೂಪಲ್ಲಿ ಹೋದಾಗ ಸಾಕಷ್ಟು ಫ್ಯಾಮ್ಲೀಸ್ಗಳಿದ್ವು ಅವ್ರ ಜೊತೆಗೆ. ಸ್ವಲ್ಪ ಫ್ರೆಂಡ್ಸ್ ಒಟ್ಟಿಗೆ ಹೋಗಿ ಕೂಡ ಹೋಗಿದ್ರು. 60 ಜನರಲ್ಲಿ ಬಹಳಷ್ಟು ಫ್ಯಾಮ್ಲೀಸ್ ಕೂಡ ಹೋಗಿದ್ವು. ಅವ್ರ ಜೊತೆ ಚರ್ಚೆ ಮಾಡಿದೆ, ಅವ್ರ ಜೊತೆ ಇದ್ದಂಥ ಕೆಲವು ರಿಲೇಟಿವ್ಸ್ನು ಕೂಡ ನಂಬರ್ ನಾನು ತೊಗೊಂಡೆ. ಅವ್ರ ಜೊತೆಗೂ ನಾನು ಮಾತಾಡಿ, ಇವರೆಲ್ಲ ಇಲ್ಲಿ ಸೇಫ್ ಇದ್ದಾರೆ, ಆದಷ್ಟು ಬೇಗನೆ ಆ ಏನು 4 ಡೆಡ್ ಬಾಡೀಸ್ ಇದೆ ಅದನ್ನ ಸರಿಯಾಗಿ ಕೆಮಿಕಲೆಲ್ಲ ಹಾಕಿ ಪ್ಯಾಕ್ ಮಾಡಿ ಕಾಫಿನ ಮುಖಾಂತರ belagavi ಕಳಿಸ್ಕೊಡೋ ಡ್ಯೂಟಿನ ನಿಜವಾಗ್ಲೂ ನಾವು ಕರ್ನಾಟಕ ಭವನ್ನ ಎಲ್ಲ ಅಧಿಕಾರಿಗಳಿಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳ್ತೀವಿ, ಬಹಳ ಕಡಿಮೆ. ಯಾಕಂದರೆ ಬಹಳ ಕಮ್ಮಿ ಸಂದರ್ಭದಲ್ಲಿ ಇಷ್ಟೊಂದು ಒಳ್ಳೆಯ ವ್ಯವಸ್ಥೆನ ಅವ್ರು ಮಾಡಿ ಬೇಗನೆ belagavi ಕಳಿಸ್ಕೊಡುವಂಥ ಒಂದು ಕೆಲಸ ಮಾಡ್ತಾಯಿದ್ರು.
ಧನ್ಯವಾದಗಳು ಸರ್. ಇದಿಷ್ಟು Mrunal Hebbalkar ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮನೀಶ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.